ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಕಾರ್ಯಕ್ರಮ ಏನು ಅಂತ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಗಿರೀಶ್ ಹಾಗೂ ಹೀಗೂ ಕರೆದು ಒಂದು ನಿಮಿಷ ಹಿಂಗೆ ಬಂದೊಟ್ರಾಗಿ ಆಶೀರ್ವಾದ ಮಾಡಬೇಕು ಅಂತ ಆಯ್ತು ಅಂತ ಹೇಳಿ, ಈ ಆಶೀರ್ವಾದ ಯಾರಿಗೆ ಆಗ್ಬೇಕು, ಏನಾಗಬೇಕು, ಎತ್ತ ಅಂತ ಗೊತ್ತಿಲ್ಲ. ಬಹಳ ಸಂತೋಷ. ಈ ಹುಡುಗನಿಗೆ ಯಶಸ್ಸು, ಕೀರ್ತಿ, ಪದವಿ ಆಗಲಿ. ಅವರು ತಾಯಿ ಕೇಳಿದ್ರು, ಅಯ್ಯೋ ನಾವು ನೀವು ಡೈರೆಕ್ಟ್ರು ಅಂತ ಹೇಳಿ. ಅವರು ಬರೀ ಡೈರೆಕ್ಟರ್ ಅಲ್ಲ, ತುಂಬಿದ ಹೃದಯ. ಸಾಯಿ ಪ್ರಕಾಶ್ ಅವರು ಸಾಯಿಬಾಬಾ ಒಳಗಡೆ ಜೀವಂತವಾಗಿ ಒಳಗೆ ಸೇರ್ಬಿಟ್ಟಿದ್ರು. ಸ್ವತಃ ಸಾಯಿಬಾಬಾನ ದರ್ಶನ ಮಾಡಬೇಕು ಶಿರಡಿನಲ್ಲಿ ಅಂದ್ರೆ ಪುಟ್ಟಪರ್ತಿ ಸಾಯಿಬಾಬಾ ಅವರ ಆಶೀರ್ವಾದದಲ್ಲಿ ಅವ್ರು ಹೇಳೋರು, ಹಿಂಗೋಗ ಅವತಾರ ನೀನು ಚೂಸೆ ಅನ್ಕಂದ್ರ ಅಂತ ಹೇಳಿ ಅವರ ಸ್ಫಟಿಕ ಮಾಲೆಯನ್ನೇ ಗುರುಗಳಿಗೆ ಹಾಕಿದ್ದ ಹಾಗೆ ಶಿರ್ಡಿ ಸಾಯಿಬಾಬಾ ಅವ್ರಿಗೆ ಎಷ್ಟು ಭಕ್ತರೋ ಪುಟ್ಟಪರ್ತಿಗೂ ಅಷ್ಟೇ ನಡ್ಕೊಂತಾ ಇದ್ರು ಸಾಯಿ ಪ್ರಕಾಶ್ ಅವರು. ಅವರ ಆಶೀರ್ವಾದ ಸದಾ ಕಾಲದಲ್ಲಿ ಇದ್ದಾಗ ಜೀವ ಇನ್ನೇನ್ ಹೊಟ್ಟೋಯ್ತು ಅಂದಾಗ ಮತ್ತೆ ಪುನರ್ಜನ್ಮ ಅಂತ ಹೇಳಿ ಸಾಯಿ ಪ್ರಕಾಶ್ ಅವರು ಕೊಟ್ಟಿದ್ದು ಪುಟ್ಟಪರ್ತಿ ಸಾಯಿಬಾಬಾ ಅವರು. ಅಂತ ಒಂದು ಸಾಯಿ ಅನುಗ್ರಹ ಸದಾ ಕಾಲದಲ್ಲಿ ಗುರು ರಕ್ಷೆ ಅವರಿಗಿದೆ ಅಂದ್ರೆ ಇವತ್ತು ಎಲ್ಲಾ ಡೈರೆಕ್ಟರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೆಕಾರ್ಡು, ಗಿನ್ನೆಸ್ ರೆಕಾರ್ಡು ಅಂತ ಹೇಳ್ಬೋದು. ಅಷ್ಟೊಂದು ಡೈರೆಕ್ಷನ್ ಮಾಡಿರ್ತಕ್ಕಂಥ ಏಕೈಕ ನಮ್ಮಲ್ಲಿ ಸೌತ್ ಇಂಡಿಯಾ ಅಲ್ಲ, ಇಂಡಿಯಾದಲ್ಲೇ ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಹಳೇ ಪುರಾತನವಾಗಿರ್ತಕ್ಕಂಥ ಒಂದು ಸಂಪ್ರದಾಯ ಸಂಸ್ಕಾರ ಇವತ್ತು ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಮ್ಮ ಸಾಯಿ ಪ್ರಕಾಶ್ ಅವ್ರು ಮಾತ್ರ.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ August ninth two thousand twenty ಫೋರ್ತ್ಗೆ, ಅಂದ್ರೆ ಅವತ್ತು ರಿಲೀಸ್ ಆಗಿದ್ದು. ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮ್ಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜ್ ಅಲ್ಲಿ ಕೂಡ ಒಂದು ಏನ್ ಆಗಸ್ಟ್ ಮಂತ್ ಎಡಿಷನ್ ಬರ್ತಾ ಇದೆ, ಸೊ ಅದರಲ್ಲಿ ಕವರ್ ಪೇಜ್ ಆಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತಾನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೇನೆ ನನಗೆ ನನ್ನ ಆಸೆ ಏನಂದ್ರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದ್ರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ ಆ, ಅಂದ್ರೆ ನಮ್ಗೆ ಏನೋ ಕನ್ಸ್ ಬೇರೆ ತರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡ್ಬೇಕು, ಸೊ ಮುಂದಕ್ಕೆ ಅವನು ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಬರ್ಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದ್ರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವ್ನ ಆಸೆ ಪಟ್ಕೊಂಡು ಆ, ಸಂಚಾರಿ ಥಿಯೇಟ್ರಲ್ಲಿ ಇದ್ದ ಅವನು ಆರು ವರ್ಷ ತನಕನು. ಸೊ ಅದಾದ್ಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆಕ್ಚುಲ್ ಆಗಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣಮ್ಮ ಡೈರೆಕ್ಷನ್ ಮಾಡಿದ್ದಾರೆ.
ನನ್ನ ಹೆಸರು ಪ್ರಿಯಾ ತರುಣ್ ಅಂತ ಅಂದ್ಬಿಟ್ಟು. ಈಗಾಗಲೇ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ ಆ್ಯಂಡ್ ಮೂವೀಸ್ ಕೂಡ ಮಾಡಿದ್ದೀನಿ. ಅಂಡ್ ತೆಲುಗು ಮತ್ತು ತಮಿಳಲ್ಲಿ ತುಂಬ ಸೀರಿಯಲ್ಸ್ ಕೂಡ ಮಾಡಿದ್ದೀನಿ. ಈ ನೋಡಿದ್ದು ಸುಳ್ಳಾಗಬಹುದನಲ್ಲಿ ಆ, ಏನ್ ಹೇಳ್ಬೋದು ಬ್ರೋ ನಾನು?
One of the lead character.
ಹೌದಾ? ಆ, ಯಾಕಂದ್ರೆ ಡೈರೆಕ್ಟರ್ ಕಡೆ ಕನ್ಫರ್ಮೇಶನ್ ತಗೊಂಡ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒನ್ ಆಫ್ the lead ಮಾಡಿದ್ದೀನಿ. So Anil sir debut movie ಅವ್ರಿಗೆ ಹೀರೋ ಆಗಿ ಮಾಡಿದ್ದಾರೆ. ಹೇಳ್ಬೇಕು ಅಂತಂದ್ರೆ ಇದರಲ್ಲಿ ಸಾಂಗ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ನನಗೆ ಸ್ಪೆಷಲಿ ಇಷ್ಟ ಆಗಿದ್ದು, ನನಗೆ ಅಂತ ನಮ್ಮ ವಿಜಿಬ್ರೋ ಕೊಟ್ಟಿರೋ ಅಮ್ಮ ಸಾಂಗು ನಂಗೆ ತುಂಬಾ ಇಷ್ಟ ಆಗಿದೆ.
ನಿಮ್ಮ ಒಂದು ಅಮ್ಮ ಸಾಂಗ್ ಮಾತ್ರಲ್ಲ, ಎಲ್ಲ ಸಾಂಗು ಚೆನ್ನಾಗಿದೆ.
ಎಲ್ಲಾ ಸಾಂಗ್ಸು ಚೆನ್ನಾಗಿದೆ, ಅದನ್ನ ಆಲ್ರೆಡಿ ಹೇಳ್ದೆ ಬ್ರೋ, ಅದನ್ನ ಆಲ್ರೆಡಿ ಹೇಳಿದೀನಿ, ಒಂದಕ್ಕಿಂತ ಒಂದ್ ಸಾಂಗ್ ಚೆನ್ನಾಗಿದೆ ಅಂತ.
ಒಂದಕ್ಕಿಂತ ಒಂದು ಕಾಂಪಿಟೇಷನ್
ನನಗೆ ಇಷ್ಟ ಆಗಿದ್ದು ಹೆತ್ತೋರ್ಗೆ ಎಡ್ನ ಮುದ್ದಲ್ವಾ ಅವಾಗ್ಲೇ.
ಅಲ್ಲ.
ಸೊ ನನ್ಗೋಸ್ಕರ ನಮ್ ವಿಜಿಬ್ರೋ ಕೊಟ್ಟಿರೋ ಆ ಸಾಂಗು ನಂಗೆ ತುಂಬಾ ಇಷ್ಟ ಆಗಿದೆ.
ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೋಬೇಕು ಅಂದರೆ ನನ್ನ ಹೆಸರು ರಿಷಿತಾ ಮಲ್ನಾಡ್. ನಾನು ಮೂಲತಃ ಶಿವಮೊಗ್ಗದ ಹುಡುಗಿ. ನಾನು ಈಗಾಗಲೇ ಆರು ಸಿನಿಮಾ ನಾಯಕ ನಟಿಯಾಗಿ ಆ, ಪಾತ್ರ ಮಾಡಿದ್ದೀನಿ. ಸೊ ನಾನು ಆಡುವ ಗೊಂಬೆ, ದೊರೆ ಭಗವಾನ್ ಸರ್ ಅವರ ಡೈರೆಕ್ಷನಲ್ಲಿ ಆಡುವ ಗೊಂಬೆ, ಭಾನು ವೆಡ್ಸ್ ಭೂಮಿ, ಅನನ್ಯ, ಹೌಲಾ ಹೌಲಾ ಆ್ಯಂಡ್ <coughs> ಸಾರಿ, ಹೀಗೆ ಐದಾರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ನಂದು ಏಳನೇ ಸಿನಿಮಾ, ಸೆಪ್ಟೆಂಬರ್ ಟೆನ್ ಅಂತ. ನಾನು ಸೆಪ್ಟೆಂಬರ್ ಟೆನ್ನಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಪ್ರಕಾಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನನಗೆ ಆ್ಯಕ್ಟಿಂಗ್ ನನಗೆ ಅವಕಾಶ ಸಿಕ್ಕಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು, ಸರ್ ಡೈರೆಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ. ಸೊ ಮತ್ತೊಮ್ಮೆ ನನ್ನ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. That's.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಸಿಂಹ ಅಂತ. ಆ್ಯಕ್ಚುಲಿ ನಾನು ಎರಡು ಫಿಲಿಮ್ ಮಾಡಿದ್ದೀನಿ, ಆದರೆ ಇದು ನನ್ನ ಮೊದಲನೇ ಚಿತ್ರ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಸಾಯಿ ಪ್ರಕಾಶ್ ಅವ್ರು, ನಮ್ಮ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಸೊ ಕಳೆದ ಇದು ಹತ್- ಹನ್ನೆರಡು ವರ್ಷದಿಂದ ನಮ್ದು ಸಾಕಷ್ಟು ಕಾರ್ಯಕ್ರಮಗಳಾಗಿದೆ. ಸಮಯದ ಅಭಾವ ಇರೋದ್ರಿಂದ ಒಂದೆರಡು ನೋಡಿದೀವಿ, ನಮ್ಮ ಯೂಟ್ಯೂಬ್ ಅಲ್ಲಿ ಎಲ್ಲ ಅವೈಲೇಬಲ್ ಇದೆ. ಸೊ ನಮ್ಮ ಆ, ಮುಖ್ಯ ಇವ್- ಇವತ್ತಿನ ಮುಖ್ಯವಾದಂತ ಕಾರ್ಯಕ್ರಮ ಏನು ಅಂದ್ರೆ, ಆ, ಒಂದು ನಿಮ್ ಅಫ್ಕೋರ್ಸ್ ನಿಮ್ಗೆಲ್ಲರಿಗೂ ನಾವೊಂದು ಗೌರವ ಕೊಡುವಂಥದ್ದು, ಹಾಗೆ ಜೊತೆಗೆ ಇವತ್ತು ನಮ್ಮ ಸಿನಿಮಾ ತಂಡಗಳೆಲ್ಲ ನಿಮ್ ಜೊತೆ ಮಾತಾಡಬೇಕು. ಸೊ ಇದೆಲ್ಲನೂ ಆಗೋದಕ್ಕೆ ನಾವು ಇನ್ನೊಂದು ವಿಶೇಷ ಅತಿಯ ಅತಿಥಿಯ ಆಗಮನದಲ್ಲಿ ನಿರೀಕ್ಷೆ ಇದ್ದೀವಿ. ಬಹುಶಃ ಇನ್ನೊಂದು ಅರ್ಧ ಗಂಟೆ ಆಗಬಹುದು. ಸೊ ಹಾಗಾಗಿ ಅಷ್ಟರಲ್ಲಿ ಕೆಲವು ಸಾಧಕರನ್ನ ಮಾತಾಡ್ಸೋಣ, ಅದಾದ್ಮೇಲೆ ಎಲ್ಲರಿಗೂ ಮೇಡಮ್ ಮಾತಾಡಿಸ್ತಾರೆ. ಸೊ ಹಾಗಾಗಿ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗೋಣ. So once again, this is Chitrasante. So ಯಾರು ಇರ್ಲಿ ಇಲ್ದೇ ಇರ್ಲಿ, ಅವ್ರೊಂದು ಮಾತು ಹೇಳಿದ್ರು, ಆ, ವ್ಯಕ್ತಿಗತವಾಗಿ ಯಾವ್ದು ನಿಲ್ಬಾರ್ದು, ಒಂದು ಸಂಸ್ಥೆ ಬೆಳಿಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ಇದನ್ನ ಬೆಳೆಸ್ತಾ ಇದೀವಿ. ಅದಕ್ಕೆ ಕಾರಣ ಗಿರೀಶ್ ಒಬ್ಬರೇ ಅಲ್ಲ, ಇವತ್ತು ನೀವೆಲ್ಲರೂ ಜೊತೆಗೆ ಇಷ್ಟು ವರ್ಷ ನಮ್ಮ ಜೊತೆಗೆ ಇರೋರು ಎಲ್ಲರಿಗೂ ಈ ಮುಖಾಂತರ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you.